ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಅವ್ಯವಹಾರ ಬಕ್ಕುಳು ನಡೆದಿದೆ. ಯಾಕಂದ್ರೆ ಲೋಡರ್ ಮತ್ತು ಏನು ಡ್ರೈವರ್ ಏನು ಏನು ನಡೆದದ ಅದ್ರೊಳಗೆ ಅವ್ಯವಹಾರಗಳು ಅಂದ್ರಪ್ಪ ಅಂದ್ರೆ ಇವತ್ತು ಎಷ್ಟೋ ಒಂದು ಆರುನೂರು ಗಾಡಿಗಳವ ಅದ್ರೊಳಗೆ, ಮತ್ತು ಟಮ್ ಟಮ್ಗಳಾಯ್ತು, ಒಂದು ಲಾರಿಗಳು ಆಯಿತು, ಅವೆಲ್ಲ ಕ್ಲೀನ್ ಮಾಡೋದಾಯ್ತು. ಅದ್ರೊಳಗೆ ಪೂರ ಅವ್ಯವಹಾರ ನಡೆದದ. ಯಾಕಂದ್ರೆ ಮಹಾನಗರ ಕಮಿಷನರ್ ಏನು ಮಾಡ್ಯಾರ, ಇದ್ರೊಳಗೆ ಅವ್ಯವಹಾರ ನಡೆದದ. ಯಾಕಂದ್ರೆ ನೈನ್ ಪಾಯಿಂಟ್ ನೈನ್ ಅಂದ್ರೆ ಅದ್ರೊಳಗೆ ಮಾಡೋದಿಲ್ಲ. ಯಾಕಂದ್ರೆ ಅದು ಸರ್ಕಾರಕ್ಕೆ ಒಂದು ಮೋಸ ಮಾಡ್ದಂಗೆ ನೈನ್ ಪಾಯಿಂಟ್ ನೈನ್. ಅದಕ್ಕೆ ಮೋಸ ಮಾಡಿದ ಕಮಿಷನರ್, ಅದಕ್ಕೆ ಮೋಸ ಏನು ಮಾಡಿದ ಕಮಿಷನರ್ ಏನು ಮಾಡ್ದಾನ ಅಂದ್ರೆ ಅದು ನೈನ್ ಪಾಯಿಂಟ್ ನೈನ್ ಮಾಡ್ಯಾನ, ಅದ್ರೊಳಗೆ ಅವ್ಯವಹಾರ ಮಾಡಿದ್ದಾರೆ. ಮತ್ತು ಅದಕ್ಕೆ ಕಮಿಷನರ್ ಏನಪ್ಪ ಅಂದ್ರೆ ಇವತ್ತು ದಾಖಲೆ ಸಾಧ್ಯ ಅವ್ರ ಸೈನ್ ಅದ, ಸಿಗ್ನೇಚರ್ ಅದ, ಕಮಿಷನರ್ ಮಾಡಿದ ಸೈನ್ ಅದ. ಅದಕ್ಕೆ ಇದು ದಾಖಲೆ ಅದ. ಇದ್ರೊಳಗೆ ಸುಷ್ಮಾ ಮೇಡಮ್ ಅಂತ ಒಬ್ರರ ಕಮಿಷನರ್ ಮಹಾನಗರ ಪಾಲಿಕೆಯರ, ಇದ್ರೊಳಗೆ ಏಸ್ ಮಂದಿ ಅದ ಅಧಿಕಾರಿಗಳು ಇದ್ರೊಳಗೆ ಶಾಮೀಲರ ಲೋಡರ್ದಾಗ. ಯಾಕಂದ್ರೆ ಅದು ಡ್ರೈವರ್ಗಳು ಅದ, ಡ್ರೈವರ್ಗಳು ಅಂದ್ರೆ ಅವು ಟಿಪ್ಪರ್ಗಳವ, ಮತ್ತು ಅದ್ರೊಳಗೆ ಏನು ಕಸದ ಏನು ಇವು ಟಮ್ ಟಮ್ಗಳು, ಅದ್ರೊಳಗೆ ಒಟ್ಟು ಅವ್ಯವಹಾರ ನಡೆದದ. ಅದ್ರೊಳಗೆ ಕಮಿಷನರ್ ಶಾಮೀಲನ. ಅದ್ರೊಳಗೆ ಎಷ್ಟು ಮಂದಿ ಆಫೀಸರ್ಗಳವ, ಹೊಸ ಮಂದಿ ಆರು ಮಂದಿ ಆಫೀಸರ್ಗಳು. ಅದ್ರೊಳಗೆ ಸುಷ್ಮಾ ಮೇಡಮ್ ಆಯಿತು, ಇದ್ರೊಳಗೆ ಬಾಬುರಾವ್ ಆಯಿತು, ಮತ್ತು ಇದ್ರೊಳಗೆ ಮತ್ತು ಮುನಾಫ್ ಸರ್ ಆಯಿತು, ಇವತ್ತು ಮತ್ತು ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ ಭೀ ಏನ ಇದ್ರೊಳಗೆ. ಅದಕ್ಕೆ ನಾವು ದಾಖಲೆ ಸಮೇತ ಅವ ಇವ್ರ ನಂಬಲ್ಲಿ. ಅದಕ್ಕೆ ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ ಇವತ್ತು ಏನು ಡಿ ಸಿ ಅವರು, ಇವತ್ತು ಡಿ ಸಿ ಅವ್ರಿಗೆ ಪವರ್ ಇಲ್ಲ ಇದಕ್ಕೆ. ಯಾಕಂದ್ರೆ ನೈನ್ ಪಾಯಿಂಟ್ ನೈನ್ ಅಂದ್ರೆ ಇದು ಸರ್ಕಾರಕ್ಕೆ ಮೋಸ ಮಾಡಿದಂಗೆ ನೈನ್ ಪಾಯಿಂಟ್ ನೈನ್. ಇದಕ್ಕೆ ಸದ್ಯಕ್ಕೆ ಏನಂದ್ರೆ ನಾ ತ್ರೀ ಪಾಯಿಂಟ್ ಅದು ಕಮಿಷನರ್ಗದ ಮಾಡೋದು. ಇದಕ್ಕೇನದ ಮತ್ತು ಇದಕ್ಕೆ ಮಹಾನಗರ ಪಾಲಿಕೆ ಕಮಿಷನರ್ ಏನಾರ ನೈನ್ ಪಾಯಿಂಟ್ ನೈನ್ ಮಾಡಿದ್ದಾರೆ. ಅದಕ್ಕೆ ಫೋರ್ ಪಾಯಿಂಟ್ ನೈನ್ ಕಮಿಷನರ್ ಮಾಡ್ಬೇಕು ಇದು ಆ್ಯಕ್ಚುಲಿ. ಅದಕ್ಕೆ ಸರ್ಕಾರ ಏನು ಮಾಡ್ಯಾರ ಅಂದ್ರೆ ಸರ್ಕಾರಕ್ಕೆ ಇದು ಮೂರ ಪೂರ ಮೋಸ ಮಾಡಿದ್ದಾರೆ, ಇದಕ್ಕೆ ವಂಚನೆ ಮಾಡಿದ್ದಾನೆ ಕಮಿಷನರ್. ಇದಕ್ಕೆ ದಾಖಲೆ ಸಾಧ್ಯ ನಮ್ಮಲ್ಲಿ ದಾಖಲೆ ಅವ. ಇದಕ್ಕೆ ಕಮಿ ಎಲ್ಲರೂ ಸಹಿ ಮಾಡಿದ್ದಾರೆ, ಒರಿಜಿನಲ್ ಪೂರ ಸಹಿ ಅವ ಎಲ್ಲರೂ. ಸುಷ್ಮಾ ಮೇಡಮ್ ಆಯಿತು, ಬಾಬುರಾವ್ ಸರ್ ಆಯಿತು, ಮುನಾಫ್ ಸರ್ ಆಯಿತು, ಮಹಾನಗರ ಕಮಿಷನರ್ ಮತ್ತು ಜಾಧವ್, ಪೂರ ಆರು ಮಂದಿ ಜ ಪೂರ ಆಫೀಸರ್ಗಳು ಇದ್ರೊಳಗೆ ಶಾಮೀಲಾರ. ಇದ್ರೊಳಗೆ ನೈನ್ ಪಾಯಿಂಟ್ ನೈನು ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಇವ್ರ ಮ್ಯಾಗ ಕಠಿಣ ಕ್ರಮ ತಗೋಬೇಕು ಡಿ ಸಿ ಅವರು. ಮತ್ತು ಇದ್ರೊಳಗೆ ನಾಳೆ ಏನು ಜಿಲ್ಲಾ ಉಸ್ತುವಾರಿ ಹೊಂಟ್ರ ಪ್ರಿಯಾಂಕಾ ಸಾಬ್ರಿಗೆ ಅದು ನಾನು ಕೊಳ್ಳಾಕತ್ತೀನಿ ಇವತ್ತು. ನಾನು ಮನವಿ ಅವ್ರಿಗೆ ಕೂಡಲೇ ಸಸ್ಪೆಂಡ್ ಮಾಡಬೇಕು, ಅವರಿಗೆ ಕೂಡಲೇ ಅವ್ರಿಗೆ ಇಂಕ್ವೈರಿಗೆ ಹಾಕಬೇಕು. ಅದಕ್ಕೆ ಲೋಕಾಯುಕ್ತವರಿಗೆ ನಾನು ನಾಳೆ ಕೊಳ್ಳತ್ತೀನಿ, ಲೋಕಾಯುಕ್ತವರಿಗೆ ಅವ್ರಿಗೆ ತನಿಖೆ ಮಾಡೋಣತ್ತೀನಿ. ಇದ್ರೊಳಗೆ ಟಮ್ ಟಮ್ದಾಯಿತು ಮತ್ತು ಅದು ಪೂರಾ ಏನು ಸಿಬ್ಬಂದಿಗಳದಲ್ಲ ಪೂರಾ ಸ- ತನಿಖೆ ಮಾಡಬೇಕು ಅಂತ ನನ್ನ ಸ ಆ, ಮನವಿ ಅದ. ಅದಕ್ಕೆ ಕೂಡಲೇ ಇವತ್ತು ಕಮಿಷನರ್ ಮ್ಯಾಗ ಕ್ರಮ ತಗೋಬೇಕು. ಅದ್ರೊಳಗೆ ಸಿಬ್ಬಂದಿಗಳು ಎಷ್ಟು ಮಂದಿ ಆಫೀಸರ್ಗಳು ಆರು ಮಂದಿ ಮ್ಯಾಗ ಕ್ರಮ ತಗೋಬೇಕಂತ ನನ್ನ ಬೇಡಿಕೆ ಅದ.
ಮೋಸ ಅಂದ್ರೆ ಯಾವ ರೀತಿ ಮೋಸ ಮಾಡ್ಯಾರ ಅವ್ರು?
ಮೋಸ ಅಂದ್ರೆ ಸರ್, ಇದು ಲೋಡರ್ ಅಂದ್ರೆ ಈಗ ಟಮ್ ಟಮ್ಗಳವ. ಈಗ ಮಹಾನಗರ ಪಾಲಿಕೆ ಕಮಿಷ ಟಮ್ ಟಮ್ಗಳು ರೀ. ಟಮ್ ಟಮ್ಗಳು ಅಂದ್ರೆ ಈಗ ಏನೋ ಲೋಡರ್ ಏನಾಗ್ತಲ್ಲ, ಅದ್ರೊಳಗೆ ಅವ್ಯವಹಾರ ನಡ್ದದ. ಅದ್ರೊಳಗೆ ನೈನ್ ಪಾಯಿಂಟ್ ನೈನ್ ಮಾಡೋದಿರಲ್ಲ ಆ್ಯಕ್ಚುಲಿ, ಅದ್ರೊಳಗೆ ಇಲ್ಲ. ಅದು ಸರ್ಕಾರ ಮಾಡ್ಬೇಕದು. ಇವ್ರು ಇವ್ರ ಕೈಯಾಗ ಹತೋಟಿ ಇಲ್ಲ, ಕಮಿಷನರ್ ಕೈಯಾಗ ಇಲ್ಲ ಇದು ಆ್ಯಕ್ಚುಲಿ ಮಾಡೋದಿಲ್ಲ. ಅದಕ್ಕೆ ನೈನ್ ಪಾಯಿಂಟ್ ನೈನ್ ಕಮಿಷನರ್ ಮಾಡಿದ್ದಾನೆ. ಅದಕ್ಕೆ ಇದ್ರೊಳಗೆ ಓಸು ಮಂದಿ ಆಫೀಸರ್ಗಳು ಶಾಮೀಲಾರ.
ಫೋರ್ ಪಾಯಿಂಟ್ ನೈನ್ ಇದು ಯಾರಿಗೆ ಇರ್ತದೆ ಸರ್? ಮಹಾನಗರ ಪಾಲಿಕೆ ಕಮಿಷನರ್ಗೆ ಇರ್ತದೆ, ರೈಟ್? ಅವ್ರಿಗೆ ಇರ್ತದ್ರ. ತ್ರೀ ಪಾಯಿಂಟ್ ಜೀರೋ ಇದು ಯಾರಿಗೆ ಇರ್ತದ ಅಂದ್ರೆ, ಇದು ಪೂರಾ ಹೆಚ್ಚಿಗೆ ಮಾಡ್ಯಾರ. ಇದು ಸರ್ಕಾರ ಮೋಸ ಮಾಡ್ಯಾರ ಕಮಿಷನರ್. ಅದ್ರೊಳಗೆ ಪೂರಾ ಎಷ್ಟು ಮಂದಿ ಡಿಪಾರ್ಟ್ಮೆಂಟ್ದವ್ರು ಸರ್. ಅದ್ರೊಳಗೆ ಅವ್ರ ಸಂಘಟಿತರು. ಇದ್ರೊಳಗೆ ಯಾರ್ಯಾರು ಅಂದ್ರೆ ಸುಷ್ಮಾ ಅಂತ ಮೇಡಮರ ಒಬ್ಬರು, ಬಾಬುರಾವ್ ಸರ್ ಮತ್ತು ಮುನಫ್ ಸರ್, ಜಾಧವ್ ಸರ್ ಕಮಿಷನರ್. ಇದು ಮೊದಲು ಆಗಿದ್ದದ. ಈಗೇನು ಕಮಿಷನರ್ ಇದ್ದಾಗೆ ಆಗ್ಯದ ಸದ್ಯಕ್ಕೆ. ಇದು ಮೊದಲು ಇದ್ದಿದೆ. ಟೋಟಲ್ ಏನಾಗ್ಯದ, ತರ್ಟಿ ಟೂ ಲ್ಯಾಕ್ಸ್ ಹಗರಣ ಮಾಡ್ಯಾರ ಸರ್. ಪೂರ ತರ್ಟಿ ಟೂ ಲ್ಯಾಕ್ಸ್ ಅದ್ರೊಳಗೆ ಅದ. ಅದು ಭೀ ದಾಖಲೆ ಅದ ರೀ ಸರ್. ಈಗ ನಾಳೆ ನಾಡ್ದ ಜಿಲ್ಲಾ ಉಸ್ತುವಾರಿ ಹೊಂಟ್ರ ನಾವು ಪ್ರಿಯಾಂಕಾ ಸಾಬ್ರಿಗೆ ನಾ ಕೊಡೋ ಇದ್ದೀನಿ. ಅದಕ್ಕೆ ತ- ಪೂರ ಕೂಡಲೇ ಅದು ಸ್ವಲ್ಪ ಕ್ರಮ ತೊಗೊಂಡು ಸ್ವಲ್ಪ ಆಗ್ಬೇಕು ಚೇಂಜ್ ಸರ್. ಹಾಂ ಹಾಂ ಕಳಿಸ್ರಿ. ಅದೊಂದು ಪರಿಶೀಲನೆ ಮಾಡಲಿ ಸರ್. ಯಾಕಂದ್ರೆ ಭಾಳ ಇದ್ರ ಮಹಾನಗರ ಪಾಲಿಕೆದ ಇದೇ ಇದು ಇಷ್ಟೇ ಅಲ್ಲ, ಭಾಳ ಅದ, ನಿಮ್ಗೆ ಗೊತ್ತೇ ಅದ. ನಾವೇನು ಹೇಳೋದೇನಿಲ್ಲ, ಅದೇ ಹೇಳತ್ತೀನಿ ಸರ್. ಅದಕ್ಕೆ ನೀವು ಸ್ವಲ್ಪ ಇದೊಂದು ಕ್ರಮ ತೊಂದ್ರೆ ಅಂದ್ರೆ ಒಳ್ಳೆ ಆಗ್ತದೆ. ಈಗ ಮೋಸ ಆಗ್ಯದ ಜನರಿಗೆ ಅಂದ್ಮ್ಯಾಕ ಕಾರ್ಪೊರೇಷನ್ದವ್ರಿಗೆ, ಸಫಾ ಕರ್ಮಚಾರಿಗೆ ಅವ್ರಿಗೆ ದುಡ್ಡು ಸಿಕ್ಕಿಲ್ಲ. ಟೋಟಲ್ ಪೂರ ತರ್ಟಿ ಟೂ ಲ್ಯಾಕ್ಸ್ ಹಾಂ ದುಡ್ಡು ಅವ್ರು ಟೆಂಡರ್ದವ್ರು ಭೀ ತೊಂದು ತೊಗೊಂಡು ಓಡೋಗ್ಯಾನ ರೊಕ್ಕ. ಆಲ್ರೆಡಿ ಇವ್ರು ಏನು ಮಾಡ್ರ, ಇವ್ರು ಆಫೀಸರ್ಗಳೆಲ್ಲ ಶಾಮೀಲಾರ ಇದ್ರೊಳಗೆ. ಪೂರ ಚಕ್ಕ ಸಾತವ್ರು ಸರ್ ನಮ್ಮಲ್ಲಿ. ನಾವು ಚೆಕ್ ಭೀ ಕೊಡ್ತೀನಿ ನಾ. ಚೆಕ್ ಬಿ ಅವ್ರೆ ಸಂಗಡ ಚೆಕ್ ಬಿ ಅದ, ಸಂಗಡ ಡ್ರಾ ಬಿ ಆಗ್ಯದ ರೊಕ್ಕ.
ಇನ್ನೂ ಹಚ್ಚಿಲ್ಲ.
ನಾನು ದಾಖಲಿಸ್ತೀನಿ ಈಗ. ದಾಖಲಾತೀನಿ ಸದ್ಯಕ್ಕೆ. ಮೂರ ಮೂರು ಜೂನಲ್ ಅವ್ರಿ ಸರ್, ಒಂದಲ್ಲ, ಒರಿಜಿನಲ್ ಮೂರು ಜೂನಲ್ ಅವ ಎಲ್ಲ ಒರಿಜಿನಲ್ ಸೈವ. ಅದಕ್ಕೆ ನಿಮ್ಗೆ ಕ್ರಮ ತಗೊಂಡು ಸ್ವಲ್ಪ ಕೂಡಲೇ ಕೈ ಎತ್ತರ, ಕೈ ಎತ್ತರ, ಹಿಂಗೆ ಕೈ ಎತ್ತರ.
ಏನು ಇದು ಕೊಡತ್ತಾರ ಘೋಷಣೆ ಇಲ್ಲ ಸರ್, ಮೆಮೊರಂಡಮ್ ಕೊಡೋ ಟೈಮಿಗೆ ಘೋಷಣೆ ಆಮೇಲೆ ಆತ್ರಿ.
ಏನಾಗಲ್ಲ ಸರ್.
ಬೇಕೇ ಬೇಕು, ಬೇಕೇ ಬೇಕು.